ಫೋರ್ತ್ ಜನರೇಷನ್ ಇಂದ ಸೇಮ್ ಬಿಸ್ನೆಸ್ ಅಲ್ಲೇ ಇದೀವಿ. ನಿಮಗೆ ಮೈಸೂರು ಸಿಲ್ಕ್ ಇಂದ ಹಿಡಿದು ಪ್ರತಿ ಒಂದು ಸ್ಯಾರಿನೂ ನಮ್ಮ ಹತ್ರ ಇದೆ. 500 ರೂಪಾಯಿಂದ ಹಿಡಿದು 15,000ದವರೆಗೂ ಕಾಟನ್, ಮೈಸೂರು ಸಿಲ್ಕ್ ಎಲ್ಲ ತಂದಿದ್ದೀವಿ. ಒಂದು 20ರಿಂದ 30 ವೆರೈಟೀಸ್ ಇದೆ ನಮ್ಮ ಸ್ಟಾಕ್. ಖಾಲಿಯಾಗಿ ತರಿಸೋ ತರ ಮಟ್ಟದಲ್ಲಿ ಇದೀವಿ ನಾವು. ಕ್ವಾಲಿಟಿ ಮೇಲೆ ಪ್ರೈಸ್ ಇರ್ತದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಹಲಸು ಹಣ್ಣು ಮೇಳ ತುಂಬಾನೇ ಅದ್ಭುತವಾಗಿ ನಡೀತಾ ಇದೆ. ಇವತ್ತು ಚಾಲನೆ ಸಿಕ್ಕಿರುವಂಥದ್ದು. ಹಲವಾರು ಸ್ಟಾಲ್ಗಳು ಜನರನ್ನ ಆಕರ್ಷಿಸ್ತಾ ಇದೆ. ಅದರಲ್ಲಿ ಒಂದು ಸ್ಟಾಲ್ ಅಂತ ಹೇಳಿದ್ರೆ ನೀವಿಲ್ಲಿ ನೋಡ್ತಾ ಇರುವಂತಹ ಗಾನವಿ ಸಿಲ್ಕ್ಸ್. ಈ ಒಂದು ಶಾಪ್ನಲ್ಲಿ ಮೈಸೂರು ಸಿಲ್ಕ್ ಹ್ಯಾಂಡ್‌ಲೂಮ್ ಸಾರಿಗಳು ಕೂಡ ಇಲ್ಲಿ ಲಭ್ಯ ಇರುವಂಥದ್ದು. ಎಲ್ಲ ರೀತಿಯಾದಂತಹ ಖಾದಿ ಬಟ್ಟೆಗಳು ನಿಮಗೆ ಲಭ್ಯ ಇರುತ್ತೆ. ಖಾದಿ ಬಟ್ಟೆ ಅಂತ ಹೇಳಿದ್ರೆ ಒಂದು ಮಾತೇ ಇದೆ, ಉಷ್ಣಕಾಲೇ ಶೀತಂ, ಶೀತಕಾಲೇ ಉಷ್ಣಂ, ಅದುವೇ ಖಾದಿ ವಸ್ತ್ರಂ ಅನ್ನುವಂಥದ್ದು. ಯಾಕೆಂತ ಹೇಳಿದ್ರೆ ಯಾವುದೇ ಕಾಲದಲ್ಲಿ ಕೂಡ ನಾವು ಖಾದಿ ಬಟ್ಟೆಯನ್ನ ಹಾಕಿದ್ವಿ ಅಂತ ಹೇಳಿದ್ರೆ ಸೇಫ್ ಅನ್ನುವಂಥದ್ದಿದೆ. ಹಾಗಾಗಿ ಇಲ್ಲಿ ನಿಮಗೆ ಖಾದಿ ವಸ್ತ್ರಗಳು ಲಭ್ಯ ಇರುವಂಥದ್ದು. ಅದರ ಜೊತೆಗೇನೆ ಫ್ಯಾಷನ್ ಲೋಕದಲ್ಲಿ ಖಾದಿ ಅನ್ನುವಂಥದ್ದು ವಿಶೇಷವಾಗಿ ಕಮಾಲ್ ಮಾಡ್ತಾ ಇದೆ. ಇಲ್ಲಿರುವಂತಹ ಬಟ್ಟೆಗಳನ್ನ ನೋಡಬೇಕು, ಅದರ ಜೊತೆಗೇನೆ ಮಾಲಕರ ಜೊತೆ ಕೂಡ ಮಾತನಾಡಬೇಕು. ಎಸ್, ನೋಡ್ಬೋದು ನೀವು ಸಾರಿಗಳು ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು. ಹ್ಯಾಂಡ್‌ಲೂಮ್ ಸಾರಿ, ಹಾಗೇನೆ ಇಲ್ಲಿ ಮೈಸೂರು ಸಿಲ್ಕ್ ಸಾರಿಗಳು ಕೂಡ ಇರುವಂಥದ್ದು. ನೇರವಾಗಿ ನೇಕಾರರಿಂದನೇ ತಂದಿರುವಂತಹ ಬಟ್ಟೆಗಳನ್ನ ಇಲ್ಲಿ ಇಟ್ಟಿರುವಂಥದ್ದು. ಹಾಗಾಗಿ ನಿಮಗೆ ಯಾವುದೇ ರೀತಿಯಂತಹ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನಿಮಗೆ ಇಲ್ಲಿ ನೇರವಾಗಿ ನೇಕಾರರಿಂದ ನಿಮ್ಮ ಕೈಗೆ ಸಿಗ್ತಾ ಇರುವಂಥದ್ದು ಸಾರಿಗಳು. ರೀಸನೇಬಲ್ ಪ್ರೈಸ್ ಅಲ್ಲಿ ಕೂಡ ಸಾರಿಗಳಿದೆ. ಮಾತಾಡಿಸ್ಬೇಕು. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಅಂತ ಮೇಡಮ್ ನಂದು. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮದು ಫ್ಯಾಮಿಲಿ ಬಿಸ್ನೆಸ್ಸೇ ಇದು, ನೇಕಾರಿಕೆ. ವಿತ್ ಹ್ಯಾಂಡ್ಲೂಮು, ಪವರ್ ಲೂಮು ಎಲ್ಲ ಇದೆ ನಮ್ಮ ಹತ್ರ. ನಮ್ಮದು ಇದು ನಂದು ಫೋರ್ತ್, ಇದು ಬಂದು ಫೋರ್ತ್ ಜನ್ರೇಷನ್ ಇದೆ ನಮ್ಮದು ಇದನ್ನ ಮೇಂಟೈನ್ ಮಾಡ್ತಿರೋದು. ನಾವು ಫೋರ್ತ್ ಜನ್ರೇಷನಿಂದ ಸೇಮ್ ಬಿಸ್ನೆಸ್ಸಲ್ಲೇ ಇದ್ದೀವಿ. ಇದು ನಮ್ಮ ಫ್ಯಾಮಿಲಿ ಬಿಸ್ನೆಸ್ಸು. ಇದೆಲ್ಲ ನಮ್ಮ ಸ್ವಂತ ನೇಕಾರಿಕೆ ಇದೆ. ನಿಮಗೆ ಮೈಸೂರು ಸಿಲ್ಕಿಂದ ಹಿಡಿದು ಪ್ರತಿ ಒಂದು ಸ್ಯಾರಿನೂ ನಮ್ಮ ಹತ್ರ ಇದೆ. ನೀವು ಮದುವೆಗೆ ಗಿಫ್ಟೆಡ್ ಸ್ಯಾರೀಸ್ ಅಂತ ಅಂದ್ಕೊಂಡ್ರು 500 ರೂಪಾಯಿಂದ ಹಿಡಿದು 15,000ದವರೆಗೂ ನಮ್ಮ ಹತ್ರ ಸ್ಯಾರೀಸ್ ಅವೈಲೇಬಲ್ ಇದೆ. ನಮ್ಮ ಹತ್ರ ಪ್ರೈಸ್ ರೇಂಜ್ ಹೆಂಗಿರುತ್ತೆ ಅಂದರೆ, ನಿಮಗೆ ಆಚೆಗಡೆಗೆ ನಮ್ಗಡೆಗೆ ನಮ್ಮ ಹತ್ರಕ್ಕೆ 30% ನಿಮಗೆ ರೇಟ್ ಡಿಫ್ರೆನ್ಸ್ ಬರುತ್ತೆ ನಮ್ಮದು. ನಿಮ್ಮ ಮೈಸೂರು ಸಿಲ್ಕ್ ಆಚೆ 11,000ಕ್ಕೆ ತೊಗೊಳೋದು ನಮ್ಮ ಹತ್ರ 6, 6,500ಕ್ಕೆಲ್ಲ ಸಿಗ್ತದೆ.
ಇಲ್ಲಿ ಯಾವ ಏನೆಲ್ಲ ಅವೈಲೇಬಲ್ ಇದೆ?
ಮೇಡಮ್, ಇಲ್ಲಿ ನಮ್ಮ ಹತ್ರ ಕಾಟನ್ ಇದು, ಕಾಟನ್ನಿಂದ ಹಿಡಿದು ಈ ಕಾಟನ್ನು, ಮೈಸೂರು ಸಿಲ್ಕು ಎಲ್ಲ ತಂದಿದ್ದೀವಿ. ಎಲ್ಲದರಲ್ಲೂ ವೆರೈಟೀಸ್ ಇದೆ ನಮ್ಮ ಹತ್ರ. ಹತ್ತತ್ರ ಅಂದ್ರೂ ಒಂದು 20ರಿಂದ 30 ವೆರೈಟೀಸ್ ಇದೆ ನಮ್ಮ ಹತ್ರ ರೇಂಜಲ್ಲಿ. ನಿಮಗೆಲ್ಲ ಒಂದೊಂದೇ ತೋರಿಸ್ಕೊಂಡು ಬರ್ತೆ ನೋಡಿ. ನೋಡಿ ಮೇಡಮ್, ಇದು ಬಂದು ಸಾಫ್ಟ್ ಬಾಂಬೆ ಕಾಟನ್ ಹೇಳಿ ಇದು. ಇದು ಬಂದು ನಿಮಗೆ ವಾಷೇಬಲ್ ಬರ್ತದೆ, ಮತ್ತು ಮೈಗೆ ಅಂಟಲ್ಲ. ಮಿಷಿನ್ ವಾಶ್ ಮಾಡ್ಬೋದು, ಐರನ್ ಬೇಕಾಗಿಲ್ಲ. ಈ ಕ್ಲೈಮೇಟ್ಗೆ, ಇವಾಗ ನಿಮ್ಮ ಪುತ್ತೂರು ಕ್ಲೈಮೇಟ್ಗೆ ಇದು ತುಂಬ ಒಳ್ಳೆ ಬಟ್ಟೆ ಅಂತೂ. ಹಾಂ, ಬೆಸ್ಟು. ಯಾಕೆಂದರೆ ಲೇಡೀಸ್ಗೆ ಎಂತ ಅಂದರೆ ಸ್ಯಾರಿ ವೇರ್ ಮಾಡೋಕ್ಕೆ ತುಂಬ ಕಂಫರ್ಟೇಬಲ್ ಇರಬೇಕು. ಅದರಿಂದ ಅವ್ರು ಅದನ್ನೇ ಮೇನ್ ಪ್ರಿಫರ್ ಮಾಡೋದು. ಯಾರೇ ಆಗಲಿ, ನಾವು ಆಗಲಿ, ಲೇಡೀಸ್ ಆಗಲಿ, ಅದೇ ಪ್ರಿಫರ್ ಮಾಡೋದ್ರಿಂದ ಈ ಕ್ಲಾತ್ ಬಂದು ಇವಾಗ ಹೊಸ ಕ್ಲಾತು, ಬಾಂಬೆ ಸಾಫ್ಟ್ ಕಾಟನ್ ಹೇಳಿ.
ಇದು ತುಂಬ ಸಾಫ್ಟ್ ಬರ್ತದೆ, ಐರನ್ ಬೇಕಾಗಿಲ್ಲ ಇದು. ಮತ್ತು ಇನ್ನೊಂದು ಮಷೀನ್ ವಾಶು ಮಾಡ್ಬೋದು ಇದು. ಇದು ನೋಡಿ, ಇದು ಖಾದಿ ಕಾಟನ್ ಹೇಳಿ. ಇದು ಬಂದು ಖಾದಿ, ಖಾದಿನಲ್ಲಿ ಕಸೂತಿ ವರ್ಕ್ ಮಾಡಿರೋದು ಈ ಸ್ಯಾರಿ. ಇದು ಪ್ಯೂರ್ ಖಾದಿ ಬರ್ತದೆ. ನಮ್ಮ ಸೀರೆ ಬಂದು ಡೈರೆಕ್ಟ್ ಗೌರ್ಮೆಂಟ್ ಅವರಿಂದ ಖಾದಿ ಮೆಟೀರಿಯಲ್ ತೊಗೊಂಡು ನಾವು ಇದ್ರ ಮೇಲೆ ಕಸೂತಿ ವರ್ಕ್ ನಾವು ಮಾಡಿಸಿರೋದು. ಇದು ಪ್ಯೂರ್ ಖಾದಿ ಬರ್ತದೆ. ಇದು ಬಂದು ನೋಡಿ, ಮೈಸೂರು ಸಿಲ್ಕ್ ಬರ್ತದೆ ಇದು. ಇದು ಮೈಸೂರು ಸಿಲ್ಕ್ ಬರುತ್ತೆ ಇದು. ಇದು ನಿಮಗೆ 120 ಗ್ರಾಮ್ ಬರುತ್ತೆ. ನಮ್ಮದು 100 ಗ್ರಾಮ್ದು ಉಂಟು, 100 ಗ್ರಾಮ್. ಇದು ಬಂದು 100 ಗ್ರಾಮ್, 100 GSM ಇದು. ಈ ಥರ ಬರ್ತದೆ ನಮ್ಮದು ಸ್ಯಾರಿ ಎಲ್ಲ. ಇದು ಬಂದು ಪ್ಯೂರು, ಇದೆಲ್ಲ ನಮ್ಮದು ಓನ್ ನೇಕಾರಿಕೆ ಇರೋದು. ನೀವು ಆಚೆಗಡೆ ನೀವು ಎಲ್ಲೇ ನೋಡೋಕೆ ಹೋದ್ರೂ ಈ ಸ್ಯಾರೀಸ್ ಎಲ್ಲ ನಿಮಗೆ ಅರೌಂಡ್ 9,000ಇಂದ 11,000 ಬರ್ತದೆ. 100 ಗ್ರಾಮ್ಸ್ ಎಲ್ಲ 9,000, 8,500 ಆ ಪ್ರೈಸ್ ಬರ್ತದೆ. ನಮ್ಮ ಹತ್ರ 5,500 ಉಂಟು ನಮ್ಮ ಹತ್ರ. ಇದು ಬಂದು ನೋಡಿ, ಇದು ಬಂದು 120 ಗ್ರಾಮು. ಇದು ಪಲ್ಲು ಬರ್ತದೆ. ಇದು ಪಲ್ಲು ಬರ್ತದೆ ಸ್ಯಾರಿನಲ್ಲಿ. ಇದು ಪಲ್ಲು, ಪ್ಲೈನ್ ಬ್ಲೌಸ್ ಬರ್ತದೆ. ಸ್ಯಾರಿ ಫುಲ್ಲು ಸೇಮ್ ನಿಮಗೆ ಮ್ಯಾಂಗೋ ಡಿಸೈನ್ ಬರ್ತದೆ ಇದು. ಇದರಲ್ಲಿ ನಮ್ಮ ಹತ್ರ ಪ್ರತಿಯೊಂದರಲ್ಲೂ ನಮ್ಮ ಹತ್ರ 4ರಿಂದ 5 ಡಿಸೈನ್ ಉಂಟು ನಮ್ಮ ಹತ್ರ ಮೈಸೂರು ಸಿಲ್ಕಲ್ಲಿ. ಅದು ಬಿಟ್ಟರೆ ಕಾಟನ್ ಉಂಟು. ಇದು ನೋಡಿ, ಇದೊಂದು ತುಂಬ ಚೆಂದ ಉಂಟು. ಬಟರ್ ಸಿಲ್ಕ್ ಹೇಳಿ ಇವಾಗ ಇರೋದ್ರಲ್ಲಿ ಸಮ್ಮರ್ಗೆ ಅಂತ ಇರೋ ಸ್ಯಾರೀಸ್ ಇವಾಗ. ಇದೆಲ್ಲ ತುಂಬ ಮೈಗೆ ಅಂಟೋದು, ಬಬಲ್ಸ್ ಬರೋದು ಅಂಥದ್ದೆಲ್ಲ ಏನೂ ಆಗೋದಿಲ್ಲ, ತುಂಬ ಚೆಂದ ಇರ್ತದೆ. ಅದು ಬಿಟ್ಟು ಇವಾಗ ಆನ್ಲೈನಲ್ಲಿ ಮೈಸೂರು ಸಿಲ್ಕಲ್ಲಿ ಕಲಂಕಾರಿ ಅನ್ನೋದು ತುಂಬ ಟ್ರೆಂಡಲ್ಲಿ ನಡೀತಾ ಉಂಟು. ಇಲ್ಲಿ ನೋಡಿ, ನೋಡಿ ಈ ಥರ ಇದು ಆಫ್ ಆ್ಯಂಡ್ ಆಫ್ ಕಲಂಕಾರಿ ಅಂತ ಹೇಳ್ತಾರೆ ಮೈಸೂರು ಸಿಲ್ಕಲ್ಲಿ. ಅಂದರೆ ಇದು ಸೆಮಿ ಉಂಟು, ಇದು ಪ್ಯೂರ್ ಅಲ್ಲ, ಇದು ಸೆಮಿ. ನಮ್ಮ ಹತ್ರ ಸೆಮಿ ಮೈಸೂರು ಸಿಲ್ಕು ಸಹ ಉಂಟು. ಇದು ಬಂದು ಸೆಮಿ ಮೈಸೂರು ಸಿಲ್ಕು ನಮ್ಮ ಹತ್ರ 1,200 ರೂಪಾಯಿಂದ ಸ್ಟಾರ್ಟಿಂಗ್ ಉಂಟು. ಅಂದರೆ 500-600 ರೂಪಾಯಿದು ಉಂಟು. ಅದು ನಿಮಗೆ ಏನಂದರೆ ನಿಮ್ಗೆ ಅಷ್ಟು ಕ್ವಾಲಿಟಿ ನಮ್ಮ ಹತ್ರ ಇದೆ, ನೀವು ಬಂದು ನೋಡಿಬೋದು. ನಿಮಗೆ ಅದು ಇಷ್ಟ ಆದರೆ ಅದು ತೊಗೊಬೋದು, ಇದು ಇಷ್ಟ ಆದರೆ ಇದು. ನಮ್ಮ ಹತ್ರ 500 ರೂಪಾಯಿಂದ ಹಿಡಿದು ಮೈಸೂರು ಸಿಲ್ಕು, ಸೆಮಿ ಮೈಸೂರು ಸಿಲ್ಕಲ್ಲಿ 3,000ದವರೆಗೂ ಉಂಟು. ಸೆಮಿ ಮೈಸೂರು ಸಿಲ್ಕಲ್ಲಿ 3,000ದವರೆಗೂ ಕ್ವಾಲಿಟಿ ಮೇಲೆ ಪ್ರೈಸ್ ಇರ್ತದೆ. ಇದು ನೋಡಿ, ಇದು ಬಂದು ಸೆಮಿ ಮೈಸೂರು ಸಿಲ್ಕು ಮಿಕ್ಸ್ ಇದೆ, ಮೈಸೂರು ಪ್ಯೂರ್ ಮಿಕ್ಸ್ ಇದೆ ಮೈಸೂರು ಸಿಲ್ಕು. ಇದು ಬಂದು 3,500 ಉಂಟಿದು. ಆಚೆಗಡೆ ನಿಮ್ಗೆ ಇದು 4,500ರಿಂದ 5,000 ಇದೆ ಆಚೆಗಡೆ ಪ್ರೈಸ್ ಇದು.
ಇಲ್ಲಿ 3,000ಕ್ಕೆ.
ಇಲ್ಲಿ 3.5 ಇದೆ, ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ಸ್ವಲ್ಪ. ಎಲ್ಲಾದ್ರ ಮೇಲೂ ಮಿನಿಮಮ್ ಡಿಸ್ಕೌಂಟ್ ಇದ್ದು.
ಓಕೆ, ಪುತ್ತೂರಿನ ಜನ ಯಾವ್ದನ್ನ ಜಾಸ್ತಿಯಾಗಿ ಮೆಚ್ಕೊಳ್ತಾ ಇದ್ದಾರೆ?
ಸರ್, ಪುತ್ತೂರು ಜನ ಇವತ್ತು ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದ್ದು. Cotton saris, Mysuru silk saris, semi Mysuru silk saris ತುಂಬ ಚೆನ್ನಾಗಿ ಲೈಕ್ ಮಾಡಿದ್ದಾರೆ.
ನಮ್ಗೆ ರೆಸ್ಪಾನ್ಸ್ ತುಂಬ, ಕಾಟನಲ್ಲಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಬಾಂಬೆ ಕಾಟನ್, ಎಸ್ಪೆಷಲಿ ಬಾಂಬೆ ಕಾಟನಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಮ್ಗೆ ಏನಾಗಿದೆ, ಸ್ಟಾಕ್ ಖಾಲಿಯಾಗಿ ಇನ್ನೂ ತರಿಸೋ ಥರ ಮಟ್ಟದಲ್ಲಿ ಇದ್ದೀವಿ ನಾವು. ನಾಳೆಗೆ ತಿರ್ಗಾ ಸ್ಟಾಕ್ ಅಪ್ಡೇಟ್ ಮಾಡೋ ಮಟ್ಟದಲ್ಲಿ ಇದ್ದೀವಿ.
ಒಂದು ವೇಳೆ ಇಲ್ಲಿಗೆ ಬಂದು ಪರ್ಚೇಸ್ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಹೇಳೋರು ನಿಮ್ಮನ್ನ ಯಾವ ರೀತಿಯಾಗಿ
ಇಲ್ಲಿಗೆ ಬಂದು ನೀವು ಪರ್ಚೇಸ್ ಮಾಡೋಕೆ ಆಗಿಲ್ಲ ಅಂದರೆ ಒಂದು ವೇಳೆ ನೀವು ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನೀವು ಅದಕ್ಕೆ ಬಂದು ಬೆಂಗಳೂರು ನಮ್ಮದು ಆನ್ಲೈನ್ ಆರ್ಡರ್ಸ್ ಇದೆ, ಫ್ರೀ ಶಿಪ್ಪಿಂಗ್ ಇದೆ. ನೀವು ಆನ್ಲೈನ್ ಆರ್ಡರ್ಸಲ್ಲಿ ಡೆಲಿವರಿ ಆರ್ಡ್ರ್ ಕೊಟ್ಟು ಡೆಲಿವರಿ ತರಿಸ್ಕೊಬೋದು. ಅದಾದಮೇಲೆ ಇಲ್ಲ ನಾವು ಬೆಂಗಳೂರಿಗೆ ಬಂದು ನೋಡ್ತೀವಿ ಅಂದರೂ ನೀವು ಬೆಂಗಳೂರಿಗೆ ಬಂದು ನೋಡ್ಬೋದು. ನಮ್ಮ ಅಡ್ರೆಸ್ಸೂ ಸಹ ನಮಗೆ ಗೂಗಲಲ್ಲಿ ಸಿಗ್ತದೆ ನಿಮಗೆ. ನಮ್ಗೆ ಅಲ್ಲಿ ನೇಕಾರಿಕೆದು ನಮ್ಮದು ಫುಲ್ಲು ಡೀಟೇಲ್ಸೇ ಹಾಕಿರ್ತೀವಿ ನಾವು ಗೂಗಲಲ್ಲಿ. ನೀವು ಚೆಕ್ ಮಾಡಿಕೊಂಡು ಬರ್ಬೋದು. ಯಾಕಂದರೆ ಅಷ್ಟು ಗ್ಯಾರಂಟಿಯಾಗಿ ನಾವು ಪ್ರಾಡಕ್ಟ್ ಮೇಲೆ, ನಮ್ಮ ಪ್ರಾಡಕ್ಟ್ ಮೇಲೆ ನಮ್ಗೆ ಅಷ್ಟು ನಂಬಿಕೆ ಇದೆ. ನೀವು ಬಂದು ಚೆಕ್ ಮಾಡಿ ತೊಗೊಬೋದು.
ಆನ್ಲೈನಲ್ಲಿ ಕೂಡ?
ಆನ್ಲೈನಲ್ಲೂ ಸಹ ನಮ್ಮದು ಡೆಲಿವರಿ ಉಂಟು.
ವೀಕ್ಷಕರೇ, ನೋಡಿದ್ರಲ್ಲ, ಗಾನಬಿ ಸಿಲ್ಕ್ಸ್ನವರು ನಿಮಗೆ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇರ್ತಾರೆ. ರೀಸನೇಬಲ್ ಪ್ರೈಸ್ ಅಂತ ಇದಕ್ಕೆ ಮುಂಚೆನೂ ನಾನು ಹೇಳಿದೆ. 11,000ದ ಸಾರಿಗಳೆಲ್ಲ ಇಲ್ಲಿ ನೀವು ಬಂದ್ರಿ ಅಂತ ಹೇಳಿದ್ರೆ 6,000, 6,500ದ ರೇಂಜಲ್ಲಿ ಇರುವಂಥದ್ದು. ಹಾಗಾಗಿ ನೀವು ಹಲಸು ಹಣ್ಣು ಮೇಳಕ್ಕೆ ಬಂದ್ರಿ ಅಂತ ಹೇಳಿದ್ರೆ ಇಲ್ಲಿರುವಂಥ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಬೋದು. ಅದರ ಜೊತೆಗೇನೆ ನಿಮಗೆ ಬೇಕಾಗಿರುವಂತಹ ಮೈಸೂರು ಸಿಲ್ಕ್ ಸಾರಿ, ಹ್ಯಾಂಡ್‌ಲೂಮ್ ಸಾರಿ, ಅದರ ಜೊತೆಗೆ ಖಾದಿ ಸಾರಿಗಳನ್ನ ಕೂಡ ಪರ್ಚೇಸ್ ಮಾಡ್ಬೋದಾಗಿದೆ. ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಸಾರಿ ಅಂತೂ ಬೇಕೇ ಬೇಕಾಗುತ್ತೆ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಉಡುವಂಥದ್ದು. ಅದರಲ್ಲಿಯೂ ಕೂಡ ಮೂರು ವೆರೈಟಿ ಆಗಿರುವಂಥ ಸಾರಿಗಳು ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರೆ ಇನ್ನು ಬೇರೆ ಕಡೆ ಹೋಗುವಂಥ ಚಿಂತೆಯನ್ನ ಯಾಕೆ ಮಾಡಬೇಕು ಅಲ್ವಾ? ಖಂಡಿತವಾಗ್ಲೂ ತಪ್ಪದೆ ಎಲ್ಲ ಸ್ಟಾಲ್ಗಳಿಗೆ ಹೋಗೋದ್ರ ಜೊತೆಗೆ ಇಲ್ಲಿಗೂ ಬನ್ನಿ. ಇಲ್ಲಿರುವಂಥ ಸಾರಿಗಳನ್ನ ನೋಡಿ. ಪ್ರತಿಯೊಂದು ಕೂಡ ಈಗಿನ ಟ್ರೆಂಡ್ಗೆ ಸರಿಯಾಗಿರುವಂತಹ ಸಾರಿಗಳೇ ಇರುವಂಥದ್ದು. ಹಾಗಾಗಿ ಗಾನವಿ ಸಿಲ್ಕ್ಸ್ ಇಲ್ಲಿಗೆ ಕೂಡ, ಈ ಸ್ಟಾಲ್ಗೆ ಕೂಡ ಭೇಟಿ ಕೊಡಿ. ಇಲ್ಲಿರುವಂತಹ ಸಾರಿಗಳನ್ನ ಪರ್ಚೇಸ್ ಮಾಡಿ. ನೀವೇ ನೋಡಿ ಯಾವ ರೀತಿಯಾಗಿದೆ ಅನ್ನುವಂಥದ್ದು. ಆಗ ನಿಮಗೇನೆ ಪಕ್ಕ ಆಗುತ್ತೆ ಎಷ್ಟೊಂದು ಚೆನ್ನಾಗಿದೆ ಅನ್ನುವಂಥದ್ದು. ಎಲ್ಲೆಲ್ಲೋ ಹೋಗಿ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿಗೆ ಬಂದು ಇಲ್ಲಿಂದ ಪರ್ಚೇಸ್ ಮಾಡಿ ನೀವು ನೋಡ್ಬೋದು. ಅದರ ಜೊತೆಗೇನೆ ಫೀಲ್ ಕೂಡ ಮಾಡ್ಬೋದು, ಮುಟ್ಟಬೋದು ಹೇಗಿದೆ. ಹಾಂ, ಓಕೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಗಾನವಿ ಸಿಲ್ಕ್ ಸ್ಟಾಲ್ಗೆ ಕೂಡ ಭೇಟಿ ಕೊಟ್ಟು ಇಲ್ಲಿರುವಂಥ ಸಾರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.